ನಮಸ್ಕಾರ ಸ್ನೇಹಿತರೆ, ಸಮಗ್ರ ಅಭಿವೃದ್ಧಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ಲೈಕನ್ನು ಪ್ರೆಸ್ ಮಾಡಿ. ನಾವು ಮಾಡುತ್ತಿರುವ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ ಮೂಲಕ ಬರುತ್ತದೆ. National Institute of Mental Health and Neuro ಸೈನ್ಸಸ್ನಲ್ಲಿ NIMHANS ಅನ್ನೋ ಹುದ್ದೆಗೆ ಅರ್ಜಿಯನ್ನು ಆಹ್ವಾನಿಸಿದ್ದಾರೆ. ನೇಮಕಾತಿ ಸಂಸ್ಥೆ National Institute of Mental Health and Neuro Science. NIMHANS ಅನ್ನೋ ಹಾಸ್ಪಿಟಲಲ್ಲಿ ನೀವು ಆಯ್ಕೆ ಆದರೆ ವೇತನ ಶ್ರೇಣಿ ಎಷ್ಟಿರುತ್ತದೆ ಅಂದರೆ ಇಪ್ಪತ್ತೈದು ಸಾವಿರದಿಂದ ಮೂವತ್ತೊಂದು ಸಾವಿರ ರೂಪಾಯಿ ಇರುತ್ತದೆ. ಉದ್ಯೋಗ ಮಾತ್ರ ಒಂದೇ ಇರುವುದು. ಯಾರಾದರೂ ಅರ್ಜಿ ಸಲ್ಲಿಸಿ, ನೀವು ಎಲ್ಲೇ ಸಲ್ಲಿಸಿ, ನೀವು ನಿಮ್ಮೂರಲ್ಲೇ ಸಲ್ಲಿಸಿ ಅಥವಾ ಬೆಂಗಳೂರಲ್ಲೇ ಸಲ್ಲಿಸಿ, ಇಲ್ಲ ಗುಲ್ಬರ್ಗದಲ್ಲೇ ಸಲ್ಲಿಸಿ, ಕೆಲಸ ಮಾಡುವ ಸ್ಥಳ ಮಾತ್ರ ಬೆಂಗಳೂರಲ್ಲೇ ಕೆಲಸ ಮಾಡಬೇಕು. ನಿಮಗೆ ಈ ಉದ್ಯೋಗ ಇಷ್ಟವಾದರೆ ನೀವು ಬೆಂಗಳೂರಲ್ಲಿ ಹೋಗಿ ಕೆಲಸ ಮಾಡಬಹುದು. ಈ ಅರ್ಜಿ ಸಲ್ಲಿಸಬೇಕಾದರೆ ನಿಮ್ಮ ವಿದ್ಯಾರ್ಥಿಯು M S C, P G, diploma ಪೂರ್ಣಗೊಳಿಸಿರಬೇಕು. ಈ ಅರ್ಜಿ ಸಲ್ಲಿಸದೆ ನಿಮ್ಮ ಪ್ರಾಜೆಕ್ಟ್ ಅಸೋಸಿಯೇಟ್ ಅನ್ನೋ ಹುದ್ದೆಗೆ ನೀವು ಆಯ್ಕೆ ಆದರೆ ಇಪ್ಪತ್ತೈದು ಸಾವಿರದಿಂದ ಮೂವತ್ತೊಂದು ಸಾವಿರ ರೂಪಾಯಿ ಇರುತ್ತದೆ. ಈ ಅರ್ಜಿ ಸಲ್ಲಿಸಬೇಕಾದರೆ ನಿಮ್ಮ ವಯೋಮಿತಿ ಎಷ್ಟಿರಬೇಕಂದರೆ ಗರಿಷ್ಠ ಮೂವತ್ತೈದು ವರ್ಷ ಮೀರಿರಬಾರದು. ಈ ಅರ್ಜಿ ಸಲ್ಲಿಸುವ ವಿಧಾನ ಹೇಳಿಕೊಡುತ್ತೇನೆ ಬನ್ನಿ. ಅರ್ಹ ಹಾಗೂ ಆಸಕ್ತ ಅಭ್ಯರ್ಥಿಗಳು ನಿಗದಿಪಡಿಸಿರುವ ನಮೂನೆ ಇಮೇಲ್ I ಡಿಗೆ ಆರು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಮೊದಲು ಎಲ್ಲ ಅಗತ್ಯವಿರುವ ದಾಖಲೆಗಳೊಂದಿಗೆ ನೀವು ಕಳುಹಿಸಬೇಕು. ಈ ಅರ್ಜಿ ಸಲ್ಲಿಸುವ ಪ್ರಮುಖ ದಿನಾಂಕಗಳು ಹೇಳಿಕೊಡು ಹೇಳುತ್ತೇನೆ ಬನ್ನಿ. ಅಧಿಸೂಚನೆ ಹೊರಡಿಸಿದ ದಿನಾಂಕ ಇಪ್ಪತ್ತ್ಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರು. ಇಮೇಲ್ I D ಕಳುಹಿಸುವ ಕೊನೆಯ ದಿನಾಂಕ ಆರು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲನ್ನು ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.